ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಅಪ್ ಟು ಒನ್ ವೀಕ್ ಆಗಿತ್ತು ಒಂದು ವ್ಲಾಗನ್ನು ಕಂಟೆಂಟ್ ಬಗ್ಗೆ ಮಾಡೋಕ್ಕಾಗಿರಲಿಲ್ಲ, ಟೈಮ್ ಸಿಕ್ಕಿಲ್ಲ, ಬ್ಯಾಂಗ್ಳೂರ್ಗೆ ಹೋಗಿದ್ವಿ. ಸೊ ಇವತ್ತು ಒಂದು ವ್ಲಾಗ್ ಹಾಕೋಣ ಅಂತ ಅಂದ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಆ ಪಾಪುಗೆ ಸ್ನಾನ ಎಲ್ಲ ಆಯಿತು, ಮಂಗ್ಸಿದ್ವಿ. ಸುಮಾರು ಟ್ವೆಲ್ವ್ ಓ ಕ್ಲಾಕ್ ಆಗಿಬಿಟ್ಟಿದೆ ಇವತ್ತು. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ಸ್ಕಿಪ್ ಮಾಡ್ದಲೇ ನೋಡಿ. ಇವತ್ತು ಯಾವ ವಿಷಯದ ಬಗ್ಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಂತಂದರೆ, ಒಂದೆರಡು ಹೇರ್ ಪ್ಯಾಕ್ಗಳ ಬಗ್ಗೆ. ಮೀನ್ಸ್ ನಿಮ್ಮ ಹೇರ್ ಈ ಸಮ್ಮರ್ ಟೈಮಲ್ಲೆಲ್ಲ ಡ್ಯಾಮೇಜ್ ಆಗಿರುತ್ತಲ್ವ, ಸೊ ಅದನ್ನೆಲ್ಲ ರಿಕವರ್ ಮಾಡ್ಕೊಳ್ಳೋದಕ್ಕೆ ಕೆಲವೊಂದು ಹೋಮ್ ರೆಮಿಡೀಸ್ಗಳ ಬಗ್ಗೆ ತಿಳಿಸ್ಕೊಳ್ಳೋಣ ಅಂತ ಅಂದ್ಕೊಂಡು let's get started this video. ಏನಿಲ್ಲ, ಇದಕ್ಕೆ ಮೇಯ್ನಾಗಿ ನಿಮಗೆ ಬೇಕಾಗಿರೋಂಥದ್ದು ನ್ಯಾಚುರಲ್ ಆಗೇ ಸಿಗುತ್ತೆ ಎನ್ವೈರ್ನಮೆಂಟಲ್ಲಿ. ಅದಕ್ಕಿಂತ ಮೊದಲು ನಾವು ಯಾಕೆ ನಮ್ಮ ಹೇರ್ ಸಮ್ಮರಲ್ಲಿ ಡ್ಯಾಮೇಜ್ ಆಗುತ್ತೆ ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಮೀನ್ಸ್ ಇವಾಗ ಎಲ್ಲ ತುಂಬ ಬಿಸಿಲಲ್ವ, ಹೀಟ್ ಟೆಂಪ್ರೇಚರ್ ಎಲ್ಲ ಜಾಸ್ತಿ ಇರುತ್ತೆ. ಸೊ ನಮ್ಮ ಒಂದು ಸ್ಕಿನ್ ಆಗಲಿ ಹೇರ್ ಆಗಲಿ ನಾವು ಈ ಟೈಮಲ್ಲಿ ಔಟ್ಸೈಡ್ ಎಕ್ಸ್ಪ್ಲೋಜರ್ ಮಾಡಿದಾಗ ತುಂಬ ಯು ವಿ ರೇಡಿಯೇಷನ್ಸ್ ಇರುತ್ತಲ್ವ, ಸೊ ಅದೆಲ್ಲ ನಮ್ಮ ಸ್ಕಿನ್ಗೆ ಅಥವಾ ನಮ್ಮ ಹೇರ್ ಮೇಲೆ ರಿಫ್ಲೆಕ್ಟ್ ಆಗಿಬಿಟ್ಟು ಸೊ ಸ್ಕಿನ್ನೆಲ್ಲ ಫುಲ್ಲು ಡ್ರೈ ಥರ ಫೀಲ್ ಆಗುತ್ತೆ, ಹೈಡ್ರೇಷನ್ ಇರೋದಿಲ್ಲ, ಡಿಹೈಡ್ರ್ ಆಗಿರುತ್ತೆ ಸ್ಕಾಲ್ಪೆಲ್ಲ. ಆ್ಯಂಡ್ ಬಂದುಬಿಟ್ಟು ಈ ಟೈಮಲ್ಲಿ ಕೆಲವೊಬ್ಬರು ಎಲ್ಲ ಸ್ಟೈಲಿಂಗ್ ಟೂಲ್ಸ್ಗಳನ್ನ ಯೂಸ್ ಮಾಡ್ತಾರಲ್ವ, ಹೇರ್ ಸ್ಟ್ರೈಟ್ನಿಂಗ್ ಅಥವಾ ಕರ್ಲಿಂಗ್ ಆ ಥರದ್ದೆಲ್ಲ. ಸೊ ಆ ಥರದ್ದೆಲ್ಲ ಯೂಸ್ ಮಾಡಿದಾಗ ಆ್ಯಂಡ್ ಔಟ್ಸೈಡ್ ಇದ್ದಾಗ ಸ್ವಲ್ಪ ಡರ್ಟ್, ಧೂಳು ಆ ಥರದ್ದೆಲ್ಲ ಕುತ್ಕೊಳ್ಳುತ್ತೆ. ಸೊ ಆ ವಿಷಯಗಳಿಗೆಲ್ಲನೂ ಸಹ ನಮಗೆ ಸ್ವಲ್ಪ ಹೇರ್ ಡ್ಯಾಮೇಜ್ ಆಗುವಂಥ ಸಾಧ್ಯತೆ ಇರುತ್ತೆ. ಸೊ ಬನ್ನಿ ಮನೆಯಲ್ಲೇ ನಾವು ಯಾವ ರೀತಿ ನಮ್ಮ ಹೇರ್ ಡ್ಯಾಮೇಜ್ನ ರಿಕವರ್ ಮಾಡ್ಕೊಳ್ಬೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಾನು ಬ್ಯಾಂಗ್ಳೂರಿಗೆ ಹೋದ್ಮೇಲೆ ಹೇರ್ ಆಯಿಲ್ನ ಅಪ್ಲೈ ಮಾಡೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಆ್ಯಂಡ್ ರಿಲೇಟಿವ್ಸ್ ಮನೆಗೆಲ್ಲ ಹೋಗ್ತಿದ್ವಲ್ಲ, ಸೊ ಅವಾಗೆಲ್ಲ ಆಯಿಲ್ ಹಚ್ಕೊಂಡು ಹೋದರೆ ಸರಿಯಾಗಲ್ಲ ಅಂದ್ಕೊಂಡು ಎಕ್ಸಾಮ್ ಎಲ್ಲ ಇತ್ತಲ್ವ, ಸೊ ಹಂಗಾಗಿ ಅಲ್ಲೆಲ್ಲ ಫುಲ್ಲು ಹೇರ್ ವಾಶ್ ಮಾಡಿಕೊಂಡೇ ಇದ್ದೆ. ಸೊ ಹಂಗಾಗಿ ಊರಿಗೆ ಬಂದಮೇಲೆ ಸ್ವಲ್ಪ ಹೇರ್ ಆಯಿಲೆಲ್ಲ ಅಪ್ಲೈ ಮಾಡಿಕೊಂಡು ನಿನ್ನೆ ತಾನೇ ಹೇರ್ ವಾಶ್ ಮಾಡಿಕೊಂಡೆ. ನಿನ್ನೆನೇ ವ್ಲಾಗ್ ಹಾಕೋಣ ಅಂತ ಅಂದ್ಕೊಂಡೆ, ಟೈಮ್ ಸಿಗಲಿಲ್ಲ. ಆ್ಯಂಡ್ ಇವತ್ತು ಸೊ ಅದಕ್ಕೆ ವ್ಲಾಗ್ ಮಾಡೋಣ, ಇವತ್ತಾದರೂ ನಿಮಗೆಲ್ಲರಿಗೂ ಶೇರ್ ಮಾಡ್ಕೊಳ್ಳೋಣ ಈ ಒಂದು ಟಿಪ್ಸ್ಗಳನ್ನ ಅಂತ ಬಂದಿದ್ದೀನಿ. ಜಾಸ್ತಿ ಬೋರ್ ಮಾಡೋಕ್ಕೋಗಲ್ಲ. ಸೊ ಬನ್ನಿ ಇವತ್ತು ಸ್ಟಾರ್ಟ್ ಮಾಡೋಣ ವ್ಲಾಗ್ನ. ಏನಿಲ್ಲ, ಮೇಯ್ನಾಗಿ ನೀವು ಹೈಬಿಸ್ಕಸ್ ಲೀವ್ಸ್ ಇರುತ್ತಲ್ಲ, ಮೀನ್ಸ್ ದಾಸವಾಳ ಹೂವು, ಆಲ್ಮೋಸ್ಟ್ ಎಲ್ಲರೂ ದಾಸವಾಳ ಗಿಡನ ಹಾಕಿ ಹಾಕಿರ್ತಾರೆ. ಸೊ ಅದ್ರದ್ದು ಸ್ವಲ್ಪ ಕೆಲವೊಂದು ಲೀವ್ಸ್ಗಳನ್ನ ತೊಗೊಂಡ್ಬಿಟ್ಟು ನೀಟಾಗಿ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೊಳ್ಳಿ. ನೀಟಾಗಿ ಫಸ್ಟು ಅದನ್ನು ವಾಶ್ ಮಾಡ್ಕೊಳ್ಬೇಕು ನೀರಿಂದ. ಆ್ಯಂಡ್ ನೆಕ್ಸ್ಟ್ ಅದನ್ನು ಗ್ರೈಂಡ್ ಮಾಡಿಕೊಂಡು ಆ ಒಂದು ಪ್ಯಾಕ್ ಏನಿರುತ್ತೆ ಅದನ್ನು ನೀವು ನೀಟಾಗಿ ನಿಮ್ಮ ಸ್ಕಾಲ್ಪ್ಗೆ ಆ್ಯಂಡ್ ಹೇರ್ಗೆಲ್ಲ ಹೇರ್ ಪ್ಯಾಕಾಗಿ ನೀವು ಅಪ್ಲೈ ಮಾಡಿಕೊಂಡು ನೆಕ್ಸ್ಟು ಒಂದು ತರ್ಟಿ ಮಿನಿಟ್ಸ್ ಬಿಟ್ಟು ಅದನ್ನು ಹೇರ್ ವಾಶ್ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ನಿಮ್ಮ ಹೇರ್ ಏನಿರುತ್ತೆ ಡ್ಯಾಮೇಜ್ ಆಗಿರುತ್ತೆ ಅದೆಲ್ಲ ರಿಕವರ್ ಆಗ್ತಾ ಬರುತ್ತೆ. ಆ್ಯಂಡ್ ನೆಕ್ಸ್ಟು ಬಂದುಬಿಟ್ಟು ಕರ್ರಿ ಲೀವ್ಸ್, ಮೀನ್ಸ್ ಕರ್ಬೇವಿನ ಸೊಪ್ಪು ಎಲ್ರಿಗೂ ಗೊತ್ತು, ನಾವು ಡೈಲಿ ನಮ್ಮ ಕಿಚನಲ್ಲಿ ಯೂಸ್ ಮಾಡ್ತೀವಿ. ಆ ತ ಅದನ್ನು ಕರ್ರಿ ಲೀವ್ಸ್ಗಳನ್ನ ಸ್ವಲ್ಪ ತೊಗೊಂಬಂದ್ಬಿಟ್ಟು ಒಂದು ಈಗ ಒಂದು ಗ್ಲಾಸ್ ನೀವು ವಾಟರಲ್ಲಿ ತೊಗೊಳ್ತೀರಾ ಅಂದರೆ ನಿಮಗೆ ಎಷ್ಟು ಬೇಕೋ ಅಷ್ಟು ಕರ್ರಿ ಲೀವ್ಸ್ಗಳನ್ನ, ಮೀನ್ಸ್ ಕರ್ಬೇವಿನ ಸೊಪ್ಪನ್ನು ಎಲೆಗಳನ್ನ ಹಾಕಿ ನೀಟಾಗಿ ಕುದಿಸ್ಬೇಕು. ಯಾವ ರೀತಿ ಅಂತಂದರೆ ಒಂದು ಗ್ಲಾಸ್ ನೀವು ವಾಟರ್ ತೊಗೊಂಡ್ರೆ ಅದು ಹಾಫ್ ಗ್ಲಾಸ್ಗೆ ರೆಡ್ಯೂಸ್ ಆಗಬೇಕು. ಸೊ ಆ ಒಂದು ವಾಟರ್ ಏನು ಸಿಕ್ಕಿರುತ್ತೆ ಅದನ್ನು ನೀಟಾಗಿ ಫಿಲ್ಟರ್ ಮಾಡಿಕೊಂಡು ಆ ಒಂದು ಹಾಫ್ ಗ್ಲಾಸ್ಗೆ ಏನು ರೆಡ್ಯೂಸ್ ಆಗಿರುತ್ತೆ ಆ ವಾಟರ್ನ ನೀವು ಸ್ವಲ್ಪ ಹೊತ್ತು ಬಿಟ್ಟು ಅದು ಕೂಲ್ ಆಗೋಕ್ಕೆ ಬಿಡಿ. ನೆಕ್ಸ್ಟು ಆ ಒಂದು ವಾಟರ್ನ ತೊಗೊಂಡು ನೀವು ನೀಟಾಗಿ ನಿಮ್ಮ ಸ್ಕಾಲ್ಪ್ಗೆ ಆ್ಯಂಡ್ ಹೇರ್ಗೆ ಎಲ್ಲನೂ ಸಹ ನೀವು ಸ್ಪ್ರೇ ಬಾಟಲ್ಗಳಲ್ಲಿ ಹಾಕ್ಕೊಂಡು ಸ್ಪ್ರೇ ರೀತಿ ಯೂಸ್ ಮಾಡ್ಬೋದು, ಅಥವಾ ಡೈರೆಕ್ಟಾಗಿ ನಿಮ್ಮ ಫಿಂಗರ್ಸ್ ಯೂಸ್ ಮಾಡಿ ನೀಟಾಗಿ ಸಾಲ್ ಸ್ಕಾಲ್ಪ್ಗೆಲ್ಲ ಹಚ್ಕೊಂಡು ಸ್ವಲ್ಪ ಹೊತ್ತು ಮಸಾಜ್ ಕೊಟ್ಟು ಒಂದು ಹಾಫ್ ಆನ್ ಅವರ್ ಬಿಟ್ಟು ನೀವು ನಂತರ ಹೇರ್ ವಾಶ್ ಮಾಡ್ಕೊಳ್ಳೋದ್ರೂ ಸಹ ಒಂದು ಉತ್ತಮವಾದ ರಿಸಲ್ಟ್ ಸಿಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಕಾಳು ಫೆನುಗ್ರಿಕ್ ಸೀಡ್ಸ್ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತು ಈ ರೆಮಿಡಿ ಅಂತ ಭಾವಿಸ್ತೀನಿ. ಆ್ಯಂಡ್ ಆ ಒಂದು ಫೆನುಗ್ರಿಕ್ಸ್ ಏನು ಸೀಡ್ಸ್ ಇರುತ್ತೆ ಅದನ್ನು ಓವರ್ ನೈಟಲ್ಲಿ ನೀವು ನೀಟಾಗಿ ನೆನೆ ಇಡಿ. ಆ್ಯಂಡ್ ಮಾರ್ನಿಂಗ್ ಟೈಮಲ್ಲಿ ನೆಕ್ಸ್ಟ್ ಡೇ ಅದನ್ನು ಎಲ್ಲಾಗಿ ನೀಟಾಗಿ ತೆಗೆದುಬಿಟ್ಟು ಆ ವಾಟರ್ ಏನಿರುತ್ತೆ ಅದನ್ನೆಲ್ಲ ವೇಸ್ಟ್ ಮಾಡೋಕ್ಕೆ ಹೋಗ್ಬೇಡಿ. ಅದನ್ನೇ ಹಾಕ್ಕೊಂಡು ನೀವು ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಳ್ಳಿ. ಆ ಒಂದು ಪೇಸ್ಟ್ ಏನು ಬಂದಿರುತ್ತೆ ಅದನ್ನು ನೀವು ನೀಟಾಗಿ ಗ್ರೈಂಡ್ ಮಾಡಿಕೊಂಡು ಆ ಪೇಸ್ಟನ್ನು ನೀವು ನಿಮ್ಮ ಸ್ಕಾಲ್ಪ್ಗೆ ಆ್ಯಂಡ್ ನಿಮ್ಮ ಹೇರ್ಗೆ ಫುಲ್ ಹೇರ್ ಪ್ಯಾಕಾಗಿ ಅಪ್ಲೈ ಮಾಡಿ. ನೆಕ್ಸ್ಟು ನೀವು ಒಂದು ತರ್ಟಿ ಮಿನಿಟ್ಸ್ ಬಿಟ್ಟು ಹೇರ್ ವಾಶ್ ಮಾಡ್ಕೊಳ್ಳೋದ್ರಿಂದನೂ ಸಹ ಉತ್ತಮವಾದ ರಿಸಲ್ಟ್ ಸಿಗುತ್ತೆ. ಆ್ಯಂಡ್ ನೆಕ್ಸ್ಟ್ ಒಂದು ರೆಮಿಡಿ ಬಂದುಬಿಟ್ಟು ಫೋರ್ತ್ ಒನ್ನು ಕೋಕೋನಟ್. ಆಲ್ಮೋಸ್ಟ್ ಎಲ್ಲರೂ ಯೂಸ್ ಮಾಡೇ ಮಾಡ್ತೀವಿ. ಅದು ನಮ್ಮ ಕಿಚನ್ಗೆ ಮೇಯ್ನ್ ಇಂಗ್ರೀಡಿಯೆಂಟ್ ಅಂತಲೇ ಹೇಳ್ಬೋದು. ಆ ಕೋಕೋನಟ್ ಏನಿರುತ್ತೆ ಅದನ್ನು ಅದರಲ್ಲಿ ಕೋಕೋನಟ್ ಮಿಲ್ಕ್ನ ನೀವು ಒಂದು ಕಡೆ ಗ್ರೈಂಡ್ ಮಾಡಿಕೊಂಡು ಸ್ಟೋರ್ ಮಾಡ್ಕೊಳ್ಳಿ, ಫಿಲ್ಟರ್ ಮಾಡಿಕೊಂಡು. ನಂತರ ಅದಕ್ಕೆ ನೀವು ಒಂದು ಒನ್ ಆರ್ ಟೂ ಟೇಬಲ್ ಸ್ಪೂನಷ್ಟು ಹನಿ ಹಾಕ್ಕೊಳ್ಳಿ. ಹನಿ ಹಾಕ್ಕೊಳ್ಳೋದ್ರಿಂದ ಯಾವುದೇ ರೀತಿ ಏನು ಡ್ಯಾಮೇಜ್ ಆಗೋದಿಲ್ಲ ಹೇರ್. ಸ್ವಲ್ಪ ಕೆಲವೊಬ್ಬರು ವೈಟ್ ಎಲ್ಲ ಆಗುತ್ತೆ ಹೇರ್ ಅಂತಾರೆ, ಅದೆಲ್ಲ ಆ್ಯಕ್ಚುಲಿ ಮಿತ್. ಸ್ವಲ್ಪ ತುಂಬ ಬ್ರೌನಿಶ್ ಇರೋ ಅಂಥವ್ರು ಅಪ್ಲೈ ಮಾಡಿಕೊಂಡ್ರೆ ಮಾತ್ರನೇ ಸ್ವಲ್ಪ ವೈಟಿಶ್ ಆಗಿ ಕನ್ವರ್ಟ್ ಆಗುತ್ತೆ ಅಂತ ಕೇಳಿದ್ದೀನಿ. ಅದು ಬಿಟ್ಟರೆ ಬ್ಲ್ಯಾಕ್ ಹೇರ್ ಇರೋರಿಗೆ ಯಾವುದೇ ರೀತಿ ಡ್ಯಾಮೇಜ್ ಆಗೋಲ್ಲ. ಏನು ಜಾಸ್ತಿ ಕ್ವಾಂಟಿಟಿಲಿ ಬಳಸಲ್ಲ ಅಲ್ವಾ, ಸೊ ಹಾಗಾಗಿ ಯಾವುದೇ ರೀತಿ ತೊಂದರೆ ಆಗಲ್ಲ. ಒನ್ ಆರ್ ಟೂ ಟೇಬಲ್ ಸ್ಪೂನಷ್ಟು ಕೊಕೊನಟ್ ಮಿಲ್ಕ್ಗೆ ನೀವು ಮಿಕ್ಸ್ ಮಾಡಿಕೊಂಡು ನಂತರ ಆ ಒಂದು ಪ್ಯಾಕ್ನ ನೀವು ಅಪ್ಲೈ ಮಾಡ್ಕೊಳ್ತಾ ಬರೋದ್ರಿಂದ ತುಂಬ ಅಂದರೆ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನಿಮ್ಮ ಹೇರ್ ಡ್ಯಾಮೇಜ್ ಆಗಿದ್ದರೆ ಅದು ತುಂಬ ಬೇಗ ರಿಕವರ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ನೆಕ್ಸ್ಟ್ ಫಿಫ್ತ್ ಒನ್ ಬಂದುಬಿಟ್ಟು ಅವಕಾಡೋ ಫ್ರೂಟ್, ಬಟರ್ ಫ್ರೂಟ್ ಅಂತ ಏನು ಹೇಳ್ತೀವಿ. ಎಸ್, ಈಗ ಆಲ್ಮೋಸ್ಟ್ ಎಲ್ಲರೂ ಆ ಫ್ರೂಟ್ನ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. Because ಅದರಲ್ಲಿ ತುಂಬಾ ತುಂಬ ಹೆಲ್ತ್ಗೆ ಬೆನಿಫಿಟ್ಸ್ ಇದೆ ನಮ್ಮ ಆರೋಗ್ಯಕ್ಕೆ. ಆ್ಯಂಡ್ ಅದೂ ಸಹ ನಮ್ಮ ಸ್ಕಿನ್ಗಾಗಲಿ ನಮ್ಮ ಹೇರ್ಗಾಗಲಿ ತುಂಬಾ ತುಂಬ ಯೂಸ್ಫುಲ್ ಇಂಗ್ರೀಡಿಯೆಂಟ್ ಅಂತಲೇ, ಫ್ರೂಟ್ ಅಂತಲೇ ಹೇಳ್ಬೋದು. ಸೊ ನೀವು ಒಂದು ಅವಕಾಡೋ ಫ್ರೂಟ್, ಹಾಫ್ ಅವಕಾಡೋ ಫ್ರೂಟ್ನ ನೀಟಾಗಿ ಆ ಸ್ಪೂನಲ್ಲಿ ಅದೇನು ಫ್ರೂಟ್ ಇರುತ್ತೆ ಅದನ್ನು ತಗೊಂಡು ಅದಕ್ಕೆ ಒನ್ ಟೇಬಲ್ ಸ್ಪೂನಷ್ಟು ಆಲಿವ್ ಆಯಿಲ್ ಹಾಕ್ಕೊಳ್ಳಿ. ಆ್ಯಂಡ್ ಒಂದು ಟೇಬಲ್ ಸ್ಪೂನಷ್ಟು ಬೇಕಿದ್ದರೆ ನೀವು ಆಲೋವೆರಾ ಜೆಲ್ನ ಯೂಸ್ ಮಾಡ್ಬೋದು. And essential oils by choice, ನಿಮ್ಮದು ಚಾಯ್ಸ್ ಅದು. ಎಸೆನ್ಷಿಯಲ್ ಆಯಿಲ್ಸ್ ಮೀನ್ಸ್ ಲ್ಯಾವೆಂಡರಲ್ಲಿ, ರೋಸ್ಮೇರಿ ಆಯಿಲ್ ಆ ಥರದ್ದೆಲ್ಲ ಸಿಗುತ್ತಲ್ವ, ಸೊ ಆ ಥರದನ್ನೆಲ್ಲ ಒಂದು ಟೇಬಲ್ ಸ್ಪೂನಷ್ಟು ಮಿಕ್ಸ್ ಮಾಡಿಕೊಂಡು ನೀಟಾಗಿ ಆ ಒಂದು ಏನು ಬಂದಿರುತ್ತೆ ಮಿಕ್ಸ್ಚರು ಆ ಪೇಸ್ಟನ್ನು ನೀವು ಹಚ್ತಾ ಬರೋದ್ರಿಂದ ಸಹ ನಿಮ್ಮ ಹೇರ್ ಡ್ಯಾಮೇಜ್ ಆಗೋದು ತುಂಬ ಅಂದರೆ ತುಂಬ ರೆಡ್ಯೂಸ್ ಆಗೋಕ್ಕೆ ಬರುತ್ತೆ, ತುಂಬ ಬೇಗ ರಿಕವರ್ ಆಗುತ್ತೆ ನಿಮ್ಮ ಹೇರ್ ಡ್ಯಾಮೇಜ್ ಆಗಿದೆ. ಈ ಒಂದು ರೆಮಿಡೀಸ್ಗಳು ತುಂಬ ಅಂದರೆ ತುಂಬ useful and affordable, means home made ಅಲ್ವಾ, ಎಲ್ಲನೂ ಮನೆಯಲ್ಲೇ ಅವೈಲಬಲ್ ಇರುತ್ತೆ. ಸೊ ಹಾಗಾಗಿ ಯಾರೂ ಏನು ಇನ್ವೆಸ್ಟ್ ಮಾಡೋ ಅಂಥದ್ದಿರಲ್ಲ. ಸೊ ಎಲ್ಲ ಪ್ರಾಡಕ್ಟನ್ನು ಸಹ ನಮ್ಮ ಮನೆಯಲ್ಲೇ, ನಮ್ಮ ಎನ್ವೈರ್ನಮೆಂಟಲ್ಲೇ ನಮಗೆ ನ್ಯಾಚುರಲ್ಲಾಗಿ ದೊರಕುತ್ತೆ. ಹೋಪ್ ಎಲ್ರಿಗೂ ಈ ಒಂದು ಟಿಪ್ಸ್ಗಳು ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇದೇ ರೀತಿ ಟಿಪ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನನ್ನ ಚಾನಲ್ಗೆ ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ಇನ್ನೂ ನನಗೆ ಹೆಚ್ಚೆಚ್ಚು ಕಂಟೆಂಟ್ಗಳ ಬಗ್ಗೆ ಮಾಡೋದಕ್ಕೆ ಅನುಕೂಲ ಆಗುತ್ತೆ.
ಸಪೋರ್ಟ್ ಮಾಡಿ.
ಆ್ಯಂಡ್ ತುಂಬ ಜನ ಇವಾಗ ನನ್ನ ವೀಡಿಯೋಸ್ಗಳಿಗೆ ರಿಯಾಕ್ಟ್ ಮಾಡ್ತಾ ಇದ್ದೀರಾ, ಕಮೆಂಟ್ ಮಾಡಿ ಕೇಳ್ತೀರಾ ಏನಾದರೂ. ಆ್ಯಂಡ್ ಯಾರಿಗಾದರೂ ಇನ್ನೂ ಹೆಚ್ಚು ಹೇರ್ ಕೇರ್ ಅಥವಾ ಸ್ಕಿನ್ ಕೇರ್ ಬಗ್ಗೆ ಆ್ಯಂಡ್ ನಿಮ್ಗೆ ಏನಾದರೂ ಕ್ವಶನ್ಸ್ಗಳಿದ್ದರೆ ನನ್ನ ಇನ್ಸ್ಟಾಗ್ರಾಮ್ I ಡಿನೂ ಸಹ ನಾನು ಲಿಂಕ್ ಮಾಡಿದ್ದೀನಿ. ಸೊ ಇನ್ಸ್ಟಾಗ್ರಾಮಲ್ಲಿ ನನಗೆ ಮೆಸ್ ಡಿ ಎಮ್ ಮಾಡಿ ಕೇಳಿ. ನಾನು ಆದಷ್ಟು ಆ ವಿಷಯಗಳ ಬಗ್ಗೆ ಹೇರ್ ಕೇರ್ ಆಗಲಿ, ಸ್ಕಿನ್ ಕೇರ್ ಆಗಲಿ and D Y D I Y ರೆಮಿಡೀಸ್ಗಳಿರುತ್ತೆ, ಅದ್ರ ಬಗ್ಗೆ ಎಲ್ಲನೂ ನಾನು ನಿಮಗೆ ವ್ಲಾಗಲ್ಲಿ ತಿಳಿಸ್ಕೊಡೋದಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವ್ಲಾಗ್ಗಳಲ್ಲಿ ಸಿಗ್ತಾ ಇರೋಣ. ಟೇಕ್ ಕೇರ್, ಬಾಯ್ ಎಲ್ರಿಗೂ. Thank you so much once again.